ಇದಂಥ ಅಗ್ನಿ ಪರೀಕ್ಷೆ. ಅಯ್ಯೋ ದೇವ ಪರಮೇಶ್ವರ, ನೀನ್ ನಾನು ಪ್ರತಿಜ್ಞೆ ಮಾಡುವ, ಅಯ್ಯೋ ಶಿವ ಶಿವ, ಕೈಲಾಸವಾಸ ಈಶ ಮಹೇಶ, ಇದಂಥ ಅಗ್ನಿ ಪರೀಕ್ಷೆ. ಇಂದು ನಾನಂತ ಪ್ರತಿಜ್ಞೆ ಮಾಡಿದೆ. ದೇವ ಪರಮೇಶ್ವರ, ನೀನು ಪರಶಿವ ಎನೆಯ ತಂದು ಒಪ್ಪಿಸುವಾಗ ಮೊದಲ ಮ ಬಲಿಯಾಗಿ ನಿನ್ನ ಮಾತೆಯ ಶಿರ ತೆರೆಯುವುದ ಸಮಯ ಬರುವುದೆಂದು ಮುಂದಿನ ವಿಚಾರ ತಿಳಿಸದೆ ಮೌನವಾದೆಯ. ಅಹೋ ತಾಯಿ ಭೂದೇವಿಯೇ, ಪಡದ ಮಾತೆಯ ಶಿರ ತೆರೆಯುವ ಸಮಯ ಬರುವುದೆಂದು ಮುಂದಿನ ವಿಚಾರ ತಿಳಿಸದೆ ಮೌನವಾದೆಯ. ಅಯ್ಯೋ ಶಿವ ಶಿವ, ನ ಎಲೆ ಆಕಾಶವೇ, ನಾನು ಪ್ರತಿಜ್ಞೆ ಮಾಡುವ ಮೊದಲು ಬರಸಿಡಲು ಬಡದು ಎನ್ನ ಏಕೆ ಸಾಯಿಸಲಿಲ್ಲ? ಅಹೋ ಪಾರ್ವತಿನಾಥ, ನೀನು ಹೇಳದ ವಾಕ್ಯದಂತೆ ವಚನ ಕೊಡುವ ಮೊದಲು ಆಲೋಚನೆ ಮಾಡಿ ವಚನ ಕೊಡೆ ಎಂದೆಯಲ್ಲ. ಆ ಅಮರವಾಣಿಯಿಂದ ಸತ್ಯವಾಗಿದ್ದಲ್ಲ. ಎತ್ತ ತಾಯಿಯ ಶಿರ ತೆರೆಯುವುದು ಯಾವ ಮಗನಿಂದ ಸಾಧ್ಯ? ನವಮಾಸ ಗರ್ಭದಲ್ಲಿ ಎತ್ತು ಒತ್ತು ಸಾಕಿಸಲ ಮಾತೆಯ ಕತ್ತು ಕತ್ತರು ಕತ್ತು ಕತ್ತರಿಸುವ ಮಗನ ಹುಟ್ಟಿರುವನೇ ಅಯ್ಯೋ ಈ ಜಗದಲ್ಲಿ. ಮಾತೃದೇವೇ ಒಂದು ವೇದ ಪುರಾಣಗಳು ಸಾರುತ್ತಿರುವಲ್ಲ. ಈ ಭೂಮಿಯಲ್ಲಿ ಬೆಳೆದ ಬೆಳಗಿಂತ ಭೂತಾಯಿಯ ಬೆಲೆ ಹೆಚ್ಚು. ಒತ್ತ ಭೂಮಿ ಎತ್ತ ತಾಯಿ ಒಂದೇ. ಅಹೋ ಜನನೇ, ಈ ಪರಶಿವನಿಂದ ನಿನ್ನ ರುಂಡವನ್ನು ನಾನು ಖಂಡಿಸಬಹುದೇ?
ಕಂದ
ಮಾತೆ, ಸಹಿಸಲಾರೆ ಸಹಿಸಲಾರೆ ಅನ್ನ ವ್ಯತೆ. ಇದಂತ ದುರಂತ ಘಟನೆ ಬಂದೊದಗಿತಿ ಜಗದೊಳಗೆ. ಎನ್ನ ಹೆಸರಿಗೆ ಕಳಂಕ ಬರುವಂತಾಗಿತು ಅಮ್ಮಯ್ಯ. ನನಗೆ ನೀನೇ ಹೇಳ ಧೈರ್ಯ ಅಮ್ಮಯ್ಯ.
ರಾಮ. ಬದುಕಿ ಬಾಳಬೇಕೆಂದು ಪಡೆದು ಬಂದಿಲ್ಲ ನಿನ್ನ ಹೆತ್ತ ತಾಯಿ.
ಅಮ್ಮಯ್ಯ.
ರಾಮ.
ಜನನೇ,
ನನ್ನ ಹಣೆ ಬರಕ್ಕೆ ನೀನೇನು ಮಾಡಬಲ್ಲೆ ಕಂದ?
ಜನನೇ.
ರಾಮ.
ಮಾತೆ.
ಬಾರದು ಬಪ್ಪದು ಬಪ್ಪದು ತಪ್ಪದು ರಾಮ.
ಜನನೇ.
ಮನುಷ್ಯ ಹುಟ್ಟಿದ ಮೇಲೆ ಒಂದಲ್ಲ ಒಂದೇ ದಿನ ಸಾಯಲೇಬೇಕಲ್ಲ ರಾಮ.
ಮಾತೆ.
ಈ ನಿನ್ನ ಹೆತ್ತ ತಾಯಿಯ ಶಿರವನ್ನು ಹೇಗೆ ತೆರಲಿ ಎಂದು ಹೇಳುತ್ತಿರುವೆಯಾ?
ಹೌದು ಮಾತೆ.
ರಾಮ.
ಜನನೇ.
ಪಾಲಿಗೆ ಬಂದಿದ್ದು ಪಂಚಾಮೃತವೆನ್ನುವುದೇ ನಮಗೆ ಉಳಿದ ದಾರಿಯಾಗಿರುವುದು ರಾಮ.
ಅಮ್ಮಯ್ಯ.
ರಾಮ.
ಮಾತೆ.
ಬದುಕೆ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯೋ ನನ್ನದು ರೇಣುಕೆಯ ಚರಿತೆಯೋ. ರಾಮ
ಮಾತೆ,
ಕಂದ,
ಅಮ್ಮಯ್ಯ,
ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ. ಹೇಳಲಾರದ ಕೇಳಲಾರದ ಹೇಳಲಾರದ ಕೇಳಲಾರದ ಕಣ್ಣೀರಿನ ಕಥೆಯೋ ನನ್ನದು ರೇಣುಕೆಯ ಚರಿತೆಯೋ. ರಾಮ
ಮಾತೆ,
ಕಂದ, ಏತಕ್ಕೆ ದುಃಖಿಸುತ್ತಿರುವೆಯ ಪುತ್ರ?
ಜನನಿ, ಅಮ್ಮಯ್ಯ, ಮಾತೆ,
ರಾಮ, ತಾಯಿಗೆ ಕೊಟ್ಟ ಮಾತಿನಂತೆ ಹರನನ್ನು ಒಲಿಸಿದನೆಂದು. ರಾಮ, ತಾಯಿಗೆ ಕೊಟ್ಟ ಮಾತಿನಂತೆ ಹರನನ್ನು ಒಲಿಸಿದನೆಂದು. ತಂದೆಗೆ ಕೊಟ್ಟ ಮಾತನ್ನು ನಡೆಸುವ, ತಂದೆಗೆ ಕೊಟ್ಟ ಮಾತನ್ನು ನಡೆಸುವ ಮಗನು ನೀನಾಗೋ ರಾಮ, ಪರಶುರಾಮನಾಗೋ. ಆ ರಾಮ, ಅನ್ಯಾಯ ತುಂಬಿದ ಈ ಜಗದಲ್ಲಿ ನ್ಯಾಯವೆನ್ನುವುದು ಎಲ್ಲೋ ಮೂಲೆಯಲ್ಲಿ ಅಡಗಿದೆ ರಾಮ.
ಮಾತೆ, ಅಮ್ಮಯ್ಯ, ಮಾತೆ,
ಕಂದ, ಒಳ್ಳೆಯವರಿಗೆ ಕಾಲವಿಲ್ಲ ಪುತ್ರ.
ಹೌದು ಮಾತೆ.
ಪರಶುರಾಮ, ತಾಯಿಗೆ ಕೊಟ್ಟ ಮಾತನ್ನು ನಡೆಸುವುದಕ್ಕಾಗಿ ಹರನನ್ನು ಒಲಿಸಿ ಪರಶುವನ್ನು ಪಡೆದುಕೊಂಡು ಪರಶುರಾಮನಾಗಿ ಬಂದಿರುವಿಯಲ್ಲ ಕಂದ, ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಯಬೇಕಾದರೆ ರಾಮ, ಈ ನಿನ್ನ ಹೆತ್ತ ತಾಯಿಯು ಸೌದತ್ತಿ ಎಲ್ಲಮ್ಮ ಎಂದು ಭಕ್ತರಿಗೆ ತಿಳಿಯಬೇಕಾದರೆ ರಾಮ, ತಂದೆಯ ಕೊಟ್ಟ ಮಾತು ನಡೆಸು, ಹಾರಿಸು ನಿನ್ನ ಹೆತ್ತ ತಾಯಿಯ ರುಂಡವನ್ನು.
ಜನನಿ, ಹೌದು ಮಾತೆ. ಅಮ್ಮಯ್ಯ, ಮಾತೆ, ಅಮ್ಮಯ್ಯ, ಜನನಿ,
ಅಲ್ವಾ? ತಡವೇಕೆ ಪರಶುರಾಮ? ತಂದೆಗೆ ಕೊಟ್ಟ ವಚನವನ್ನು ಪಾಲಿಸಲೇಬೇಕು.
ಆಗಲೇ ತಂದೆ, ನಿನ್ನ ಆಜ್ಞೆಯನ್ನು ನೆರವೇರಿ ನಿನ್ನ ಆಜ್ಞೆಯನ್ನು ನೆರವೇರಿಸುವ ಪಿತನೇ, ಸದ್ಭಕ್ತಿಯ ಸಾಧಕನೇ. ಜೈ ಜಗದೀಶ್ವರ.
ರಾಮ,
ಅಹೋ ಜನಕ,
ಮೆಚ್ಚಿದೆ ಮೆಚ್ಚಿದೆ ನಿನ್ನ ಪಿತೃಭಕ್ತಿಗೆ. ಬೇಡು ಮಗನೇ, ನಿನಗೆ ಧಾವ ಬರಬೇಕು.
ಅಹೋ ಜನಕ,
ಬಾಲಕ,
ಅಹೋ ಜನಕ,
ಬಾಲಕ,
ನಿನಗೆ ತೃಪ್ತಿ ಆಯ್ತ ಪಿತನೇ?
ಹ
ಆ ಕಡೆಗೊಬ್ರು ಈ ಕಡೆಗೊಬ್ರು ಹೇಳ್ಬೇಕು.
ತನಯನೇ, ಕೇಳಿ ನಿನ್ನ ಮನದಿತ್ತ ಬೇಗನೆ.
ಅಹೋ ಜನಕ, ಹಾಗಾದರೆ ನಡೆಸಿಕೊಡುವನ ತನ್ ನಡೆಸಿಕೊಡುವ ತಂದೆ.
ಬಾಲಕ, ಕೊಟ್ಟ ಮಾತು ಎಂದೂ ತಪ್ಪಿಲ್ಲ, ತಪ್ಪುವನು ಅಲ್ಲ ಈ ಯೋಗಿ ಕುಲ ತಿಲಕ ಜಮದಗ್ನಿ.
ಅಹೋ ಜನಕ,
ಬಾಲಕ,
ಮರಳಿ ಎನ್ನ ತಾಯಿಗೆ ಜೀವದಾನ ಮಾಡಬೇಕು. ನಿಮ್ಮ ಕ್ರೋಪಾಗ್ನಿಗೆ ಜಗಸಿದ ನಮ್ಮ ಅಣ್ಣಂದಿರು ಪುನಃ ಜೀವದಿಂದ ಎಬ್ಬಿಸಬೇಕು. ಮೂರನ ವರವಾಗಿ ನಿಮ್ಮ ಗೃಹಾಗ್ನಿಯನ್ನು ಬಿಟ್ಟು ಶಾಂತ ಚಿತ್ತರಾಗಿರಬೇಕು ಪಿತನೇ. ನಡೆಸಿಕೊಡುವನ್ನ ಈ ವರಗಳನ್ನು ಬೇಗನೆ.
ಜೈ ಜಗದೀಶ್ವರ. ಪರಶುರಾಮ,
ಅಹೋ ಜನಕ,
ನಿನ್ನ ಇಷ್ಟಾರ್ಥ ಈಡೇರಲಿ. ನಿನ್ನ ತಾಯಿಯನ್ನು ಕರಿ ಎದ್ದು ಬರುವಳು.
ಅಮ್ಮ ತಾಯಿ ಜನ್ಮದಾತೆ, ಪಿತಾನ ತಪಶಕ್ತಿಯಿಂದ ಹೆತ್ತು ಬಾರಮ್ಮ. ಈ ನಿನ್ನ ಮಗನ ಮೇಲೆ ಬಂದ ಅಪವಾದವನ್ನು ದೂರ ಮಾಡ ಮಾತೆ ಪರಮ ಪತಿವ್ರತೆ.
ರಾಮ,
ಅಹೋ ಮಾತೆ,
ತಂದೆಗೆ ಕೊಟ್ಟ ಮಾತನ್ನು ನಡೆಸಿದೆ, ಮರಳಿ ನನಗೆ ಪ್ರಾಣದಾನವನ್ನು ನೀಡಿದೆ. ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಸಿಕೊಟ್ಟೆ. ಹೆತ್ತ ಜನ್ಮವ ಸಾರ್ಥಕವಾಯಿತು ಪುತ್ರ ಕೋಮಲಗಾತ್ರ. ಸ್ವಾಮಿ,
ಸತಿ ರೇಣುಕಾ, ಸತಿ ರೇಣುಕಾ, ನಿನ್ನ ಜನ್ಮವಾಯಿತು ಸಾರ್ಥಕ. ಇಲ್ಲಿಂದ ಚಿರಕಾಲವಿರಲಿ ನಿನಗೆ ಸರ್ವಸುಖ.
ಅಹೋ ಅಪ್ಪಯ್ಯ,
ಪುತ್ರ,
ತಾಯ್ ಏನೋ ಅಹೋ ತಂದೆ, ಎನ್ನ ಎತ್ತಮ್ಮನಾದ ರೇಣುಕ ದೇವಿ, ನಿಮ್ಮಲ್ಲಿ ಈ ನಿಮ್ಮ ಕಂದನ ವಿಜ್ಞಾಪನೆ ಏನೆಂದರೆ, ತಪಾಶಕ್ತಿಯಿಂದ ಚಿತನ ಚಿತ ಚಿತಬಾರದಂತೆ ತಾಯಿಯಂ ಕೊಂದ ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಭೂಪ್ರದಕ್ಷಿಣ ಮಾಡಿ ಬರುವೆ.
ಅದೇನು ಪುತ್ರ?
ಆದ ಕಾರಣ ಆಶೀರ್ವಾದ ಮಾಡಿ ಕಳಿಸಿರಿ ಜನನಿ ಜನಕರೇ, ದೇವತಾ ಸ್ವರೂಪರೇ.
ಹೋಗಿ ಬಾ ಪುತ್ರ, ನಿನಗೆ ಜಯವಾಗಲಿ ಸರ್ವತ್ರ.
ಬಳಿ ಬಳಿ ರೇವಲಾಯಿ ಸಾರಥಿ. ಕ್ಷತ್ರಿಯ ಕುನ್ಯ ಕಾರ್ತವೀರಾರ್ಜುನನ ಸಂಹಾರಕ್ಕೆ ಮಹೇಶ್ಮತಿ ನಗರಕ್ಕೆ ಚೂಟಿಯಿಂದ ರಥವನ್ನು ಬಿಡುವಂತನಾಗಲಿ ಸಾರಥಿ.
ಮೂರ್ಖ ಸನ್ಯಾಸಿಯೇ,
ಕ್ಷತ್ರಿಯ ವೀರನಾದ ಕಾರ್ತವೀರ್ಯ,
ಈಗ ನಿನ್ನಲ್ಲಿರುವ ಕಾಮಧೇನುವನ್ನು ನನಗೆ ಕೊಡುವಯಾ ಇಲ್ಲ ಸಮರ ಮಾಡುವ ಮುನಿಪ? ಈಗ ಬಂದು ತೋರಿಸಿ ಈ ಶಾಸ್ತ್ರ ಬಲ ಪ್ರತಾಪ.
ಅಹೋ ಭ್ರಷ್ಟ ಕ್ಷತ್ರಿಯ ವೀರನೆಂಬ ದೃಷ್ಟ,
ಎಲ್ಲ ಈ ಮೂರ್ಖ ಸನ್ಯಾಸಿಯೇ,
ನಿನ್ನ ಬಾಯಿಂದ ಒಂದು ಅಕ್ಷರ ಹೊರಳುವರಷ್ಟರಲ್ಲಿ ನಿನಗೆ ತಕ್ಕ ಪ್ರಾಯಚಿತ್ತ ಮಾಡುತ್ತಿದ್ದೆ.
ಅಲ್ಲ ಇಟ್ಬಿಡೋಣ ಇಟ್ಬಿಡೋಣ. ಅಲ್ಲ, ಇನ್ನ ತಡ ಇರ್ತೇನೆ, ಒಂದಿನ ಒಂದು ಮಾತಾಡ.
ಆದರೆ ಎನ್ನ ಮಗನಾದ ಪರಶುರಾಮನಿಗೆ ವಚನ ಕೊಟ್ಟಂತೆ ಎನ್ನಲ್ಲಿದ್ದ ಕ್ರೋಧಾಗ್ನಿಯನ್ನು ಬಿಟ್ಟು ಶಾಂತಿ ರೂಪದಿಂದಿರುವೆ.
ಏ ಇರೋಣ ಇರೋಣ ಮಾತಾಡ್ತು.
ಇಂಥ ಸಮಯದಲ್ಲಿ ಬಂದು ನಿನ್ನ ಡಂಬಕವನ್ನು ಕೊಚ್ಚಳ ಕೊಚ್ಚಿಕೊಳ್ಳದೆ ಸುಮ್ಮನೆ ಹಿಂದಕ್ಕೆ ನಡಿ. ಮೂರ್ಖ ಕಾರ್ತವೀರನೇ, ನಿನ್ನ ಪಟ್ಟಣಕ್ಕೆ ತೆರಳು ಬೇಗನೆ.
ಬಳಿರ್ಯೇ ಎಲ್ಲ ಈ ಮೂರ್ಖ ಸನ್ಯಾಸಿಯೇ,
ಕಾರ್ತವೀರನೇ,
ಬಿಡು ನಿನ್ನ ಜಂಬದ ಮಾತುಗಳನ್ನು ಬೇಗನೆ.
ಹಾ,
ಆ ಕಾಮಧೇನುವನ್ನು ಬರದಿದ್ದರೆ ನಿನ್ನ ಸಿರಾರದ ಆ ಕಾಮಧೇನುವನ್ನು ಸಹಿತ ಜಾಗೃತಿಯಿಂದ ನಮ್ಮ ಪಟ್ಟಣಕ್ಕೆ ತೆಗೆದುಕೊಳ್ಳ ಒಯ್ಯದಿದ್ದರೆ ಜಾಗೃತಿಯಿಂದ ಉದ್ದಕ್ಕೆ ಸನ್ನಿಧಾನಾಗಲೇ ಬಡ ಸನ್ಯಾಸಿಗೆ.
ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೇ ಹದವ.
ಬಳಿ ಬಳಿರ್ಯೇ ಎಲ್ಲ ಈ ಸಾರಥಿ, ಬಡ ಜೋಗಿಯಾದ ಜಮದಗ್ನಿಯನ್ನು ಕೊಲ್ ಶಿರವನ್ನು ಅರೆಗಡಿಗೆ ನೋಡಿದ ಸಾರಥಿ, ನಮ್ಮ ಪಟ್ಟಣಕ್ಕೆ ರಥಂಬಿಡಿ ಜಾಗೃತಿ.
ಅಯ್ಯೋ ಮಗನೇ ಪರಶುರಾಮ, ಕಂದ ಎಲ್ಲಿರುವೆ? ಬೇಗನೆ ಬಾ ಪುತ್ರ.
ಅದೇನು ಚೆನ್ನಾಗಿ ಹೇಳು ಅಮ್ಮಯ್ಯ. ಅಮ್ಮ ಜನನಿ, ಅಷ್ಟು ದುಃಖದಿಂದ ಎನ್ನಂ ಕೂಗಿದ ಕಾರಣವೇನು? ನಮ್ಮ ಆಶ್ರಮಕ್ಕೆ ಮತ್ತೆ ಬಂದು ಯಾವ ಕುಂದ ಬಂದು ಒದಗಿತು? ಜಾಗೃತಿಯಿಂದ ಹೇಳಮ್ಮ ಜನನಿ, ಸೌಖ್ಯ ಪ್ರದಾಯನೇ.
ರಾಮ, ನಾನೇ ಎಂದ ಮೆರೆಯುತ್ತಿರುವ ಮಧೋನ್ಮತ್ತನಾದ ಕಾರ್ತವೀರ ಅರ್ಜುನನು ನಿನ್ನ ಹೆತ್ತಪ್ಪನೇ ರುಂಡವನ್ನು ತೆಗೆದಿರುವನು ಪುತ್ರ ಕೋಮಲಗಾತ್ರ.
ಅಹೋ ಮಾತೆ, ಇಲ್ಲಿ ಇಲ್ಲಿಗೆ ಬಂದ್ ಮಾಡಿಬಿಡತ್ತೆ. ಆರು ಮಾತು.
ಬಳಿ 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 ಈ ಸಾರಥಿ. ಕ್ಷತ್ರಿಯ ಕುನ್ಯ ಕಾರ್ತವೀರಾರ್ಜುನನ ಸಂಹಾರಕ್ಕೆ ಮಹೇಶ್ಮತಿ ನಗರಕ್ಕೆ ಚೂಟಿಯಿಂದ ರಥವನ್ನು ಬಿಡುವಂತನಾಗಲಿ ಸಾರಥಿ. ಜಾಗೃತಿ.
ನಿಮ್ಮ ಇಷ್ಟದಂತಾಗಲಿ ಭೂಪತಿ. ಬರೇಮ ಬರೇಮ ಬರೇಮ. ಹೌದಾ ಹೌದಾ ಹೌದಾ
ಬಳಿ ಬಳಿ ಎಲ್ಲ ಈ ಸಾರಥಿ ಬಾಡಜೋಗಿಯಾದ ಜಮದಗ್ನಿ ಅಲ್ಲ ಕೊಲ್ದಿದ್ದಕ್ಕೆ ಅವನ ಮಗನಾದ ಪರಶುರಾಮನನ್ನೊಡನೆ ಉದ್ದಕ್ಕೆ ಬರುವನಂತೆ.
ಭೂಪತಿ. ಹಾ,
ಆ ಬ್ರಾಹ್ಮಣ ಕುನ್ನಿಯನ್ನ ಅರಗಳಿಗೆ ದಂಡ ಪುರಕ್ಕೆ ಕಳಿಸಲು ರಣಮಂಡಲಕ್ಕೆ ತತ್ವ ತಂಬಿಡಿ ಬಿಡಿ ಸಾರಥಿ. ಜಾಗೃತೆ.
ನಿಮ್ಮ ಇಷ್ಟದಂತಾಗಲಿ ಭೂಪತಿ. ಸರಿ ವೈ ಈರಪ್ಪನವರು.
ಸದಾ ಮುತ್ತದರಾಗಿ ಬಾರಿ ಸತಿಮಣಿಯರೇ.
ಅಬ್ಬಾ ಅಬ್ಬಾ, ಇಂಥ ಬದಿಗಿನ ಕಾಲದಾಗ ಇಬ್ಬರು ಮಾಡ್ಕೊಂಡು ನೀನೇ ಪುಣ್ಯವಂತ ಬಿಡಪ್ಪ, ನೀನೇ ಪುಣ್ಯವಂತ. ಮುನ್ನೂರು ರೂಪಾಯಿ ಕೂಲಿಯಾಗ.
ಕಾಂತ,
ಸುಂದರೇ,
ನೀನು ಹೋಗುವ ಪಯಣವೆಲ್ಲಿಗೆ?
ನಾನು ಪೋಪಣ ನಿಯಾತಕ್ಕೆ ಬೇಕು ಸುಂದರಿ.
ನಿನ್ನ ಸತಿ ಯಾರು?
ಸರ್ವತ ತಿಳಿಸು ಸುಂದರಿ.
ಏನು ತಿಳಿಸುವುದಿಲ್ಲ,
ನೀನೇ ನನ್ನ ಸತಿಯ ಸುಂದರಿ.
ಹೌದಲ್ಲವೇ?
ಹೌದು ಸುಂದರಿ.
ಮತ್ತೆ ನನ್ನ ಮುಂದೆಲ್ಲದ ಇನ್ಯಾರ ಮುಂದೆ ತಿಳಿಸುವೆ ನೀನು?
ಎಷ್ಟು ಮಾತ್ರಕ್ಕೆ ತಿಳಿಸು ಸುಂದರಿ.
ಎಷ್ಟು ಮಾತ್ರಕ್ಕೂ ತಿಳಿಸುವುದಿಲ್ಲವೆಂದು ಹೇಳುವೆಯಾ?
ಸರ್ವತ ತಿಳಿಸು ಸುಂದರಿ.
ಅಷ್ಟಕ್ಕೂ ಬೇಡ, ಇಷ್ಟಕ್ಕೆ ಮಾತ್ರ ತಿಳಿಸು.
ಸರ್ವತ ತಿಳಿಸು ಸುಂದರಿ.
ಕಾಂತ, ಇದು ಸರಿಯಲ್ಲ.
ಕಾಂತೆ, ಅದು ಯಾತಕ್ಕೆ ಸರಿಯಲ್ಲ ಸುಂದರಿ?
ಸತಿಯ ಮುಂದೆ ತಿಳಿಸದೆ ಹೋದರೆ ನಿನ್ನ ಕಾರ್ಯವು ಜಯವಾಗಲಾರದೆಂದು ತಿಳಿ.
ನಾನು ಜಯಿಸಿ ಬರಲ್ಲ ಸುಂದರಿ.
ಯಾವ ನಂಬಿಕೆಯಿಂದ ಜಯಿಸಿ ಬರುವೆ?
ದತ್ತ ನನ್ನ ನಂಬ ನನ್ನ ಬಲ ಭುಜಬಲ ಪರಾಕ್ರಮ ಜಯಿಸಿ ಬರ ಸುಂದರಿ.
ನಿನ್ನ ಭುಜಬಲದ ಪರಾಕ್ರಮವು ನನಗೆ ಗೊತ್ತಿರುವುದು, ಅದಕ್ಕಾಗಿ ಬೇಡ ಎಂದು ಹೇಳುತ್ತಿರುವೆ.
ಹೌದು ಕಾಂತೆ, ನಾನೇನು ಸಾಮಾನ್ಯ ಅಲ್ಲ ಸುಂದರಿ.
ಎಂಥವನು?
ಈ ನಿನ್ನ ಗಂಡ ಕಾಂತ ಸಾಮಾನ್ಯ ಅಲ್ಲ ಸುಂದರಿ.
ಅದೇ ಎಂಥವನು ಪ್ರಿಯ?
ಸಹಸ್ರ ಬಾಹುನ ಭುಜಬಲದ ಬೆಂಬಲ ಸುಂದರಿ.
ಪ್ರಾಣೇಶ್ವರ, ಹೃದಯೇಶ್ವರ, ಕಾಂತ, ಹೇಳುವೆನು ಕೇಳು.
ಪ್ರಾಣೇಶ್ವರಿ, ಹೃದಯೇಶ್ವರಿ, ಕಾಂತೆ, ಚೆನ್ನಾಗಿ ಸುಂದರಿ.
ನೀ ಎನ್ನ ಬಾಳಿನ ರಾಜ, ನಾನಿನ್ನ ಪ್ರೇಮದ ರೋಜ, ನಾನಿನ್ನ ಬಿಡಲಾರೆ ಚಿನ್ನ ರತ್ನ, ನೀ ಎನ್ನ ಬಾಳಿನ ರಾಜ. ನೀ ಹೋಗುವುದೆಲ್ಲಿಗೆ ರಮಣ, ತಿಳಿಸೋ ನಿನ್ನಯ ಪಯಣ. ನೀ ಹೋಗುವುದೆಲ್ಲಿಗೆ ರಮಣ, ತಿಳಿಸೋ ನಿನ್ನಯ ಪಯಣ. ಕೂಡಿ ಹಾಡಿ ನಲಿಯುವ ಆಹಾ ಓಹೋ ನೀ ಎನ್ನ ಬಾಳಿನ ರಾಜ. ಪ್ರಾಣೇಶ್ವರ,
ಅಹೇ ಪ್ರಾಣೇಶ್ವರಿ, ಹೃದಯೇಶ್ವರಿ, ಕಾಂತೆ,
ಹೃದಯೇಶ್ವರ, ಕಾಂತ, ನಿಲ್ಲು ನಿಲ್ಲು, ಎಲ್ಲಿಗೆ ಹೋಗುವೆ? ಕರದಲ್ಲಿ ಖಡ್ಗವನ್ನು ಪಿಡಿದು ಧನುರ್ಧಾರಿಯಾಗಿ ರಥವನ್ನು ಹೇರಿ ನೀನು ಹೋಗುವ ಪಯಣವೆಲ್ಲಿಗೆ ರನ್ನ ಬುದ್ಧಿ ಸಂಪನ್ನ?
ಆಹೇ ಅನ್ನ ಪಟ್ಟದ ರಾಣಿ,
ಪ್ರಾಣೇಶ್ವರ,
ಸದ್ಗುಣ ನಾರಿಮಣಿ, ಆ ಬ್ರಾಹ್ಮಣನಾದ ಪರಶುರಾಮನ ಅರುಣನ ವರವನ್ನು ಪಡೆದು ಅನ್ನಂ ಜಯಿಸುವ ಪ್ರತಿಜ್ಞೆ ಮಾಡಿರುವನಂತೆ.
ಹಾ ಹೌದೇ
ಹತ್ತು ಕಾರಣ ಬಾಬು ಬಾಬು ಮೆರೆಯುವ ಪರಶುರಾಮರೇ ಸಮರದ ತಂಟೆಯನ್ನು ಬಿಡಿಸಿ ಪಂಚಾಂಗ ಹೇಳುವ ಪಟ್ಟಂ ಕಟ್ಟಿ ಬರಲು ಸುರೇಕ ನಾನು ಬೋಳ್ಕಾರಕ್ಕೆ ಮಾಡಿದ ಆಟ ಕಂಟಕ.
ಕಾಂತ, ನಿನ್ನ ಪಯಣವೆಲ್ಲಿಗೆ?
ಕಾಂತೆ, ನಾನು ಪೋಗ ಪಯಣ ಯಾತಕ್ಕೆ ಬೇಕು ಸುಂದರಿ?
ಏನು ಹೇಳಿದೆ?
ನಾನು ಹೋಗೋ ಪಯಣ ಯಾತಕ್ಕೆ ಬೇಕು ಸುಂದರಿ?
ಮತ್ತಾರಿಗೆ ಬೇಕಾಗಿರುವುದು?
ನಿನಗೆ ಯಾತಕ್ಕೆ ಬೇಕು ಸುಂದರಿ?
ಕಾಂತ, ನಾನು ನಿನ್ನ ಸತಿಯಲ್ಲವೇ?
ಸರ್ವತ ಹೇಳುದು ಸುಂದರಿ, ತಿಳಿಸುವುದು ಸುಂದರಿ,
ತಿಳಿಸಬೇಕು. ತಿಳಿಸದಂತ ಕಾರ್ಯವಿರುವುದೇ?
ಯಾತಕ್ಕೆ ತಿಳಿಸು ಸುಂದರಿ?
ಕಾಂತ, ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸನಗೆ ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸನಗೆ ಭೋಜಾನ ಕರ ಮುಗೆದೋ ಬೇಡುವೆನ ತಿಳಿಸನಗೆ ವಿವರವನ ಕರ ಮುಗೆದೋ ಬೇಡುವೆನ ತಿಳಿಸನಗೆ ವಿವರವನ ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸನಗೆ.
ಕಾಂತೆ,
ಹೇಳದೆ ಕೇಳದೆ ರಥವು ಹೇರುವುದೆಲ್ಲಿಗೆ?
ಪ್ರಿಯ
ಪ್ರಿಯಳೇ, ಕಾಂತೆ.
ಏಳದೆ ಏಳದೆ ರಥವ ಏರಬರಲ್ಲಿಗೆ ಕರಮಗದ ಬೇಡವನ ಶಿರಬಾಗೆ ಕೇಳವನ ಕರಮಗದ ಬೇಡವನ ಶಿರಬಾಗೆ ಕೇಳವನ ನಿನ್ನಾಯ ಪಯಣವ ತಿಳಿಸನಗೆ ಹೋಜಾಡ ಎಲ್ಲಿಗೆ ನಲ್ಲ ನಿನ್ನ ಪಯಣ ತಿಳಿಸನಗೆ ಹೋಜಾಡ.